ಸ್ನೇಹಿತರೆ, ಇದನ್ನ ಹುಚ್ಚುತನದ ಪರಮಾವಧಿ ಅನ್ಬೇಕಾ ಅಥವಾ ಮನುಷ್ಯನ ಛಲ ಅನ್ಬೇಕಾ? ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ ನೀವು. ಎಲ್ಲಿ ನೋಡಿದ್ರೂ ಬರೀ ಮರಳು, ಕುಡಿಯೋಕೆ ಹನಿ ನೀರಿಲ್ಲದ ಜಾಗ, ಆಕಾಶದಿಂದ ಬೆಂಕಿ ಉಗುಳೋ ಸೂರ್ಯ. ಇಂಥ ಜಾಗದಲ್ಲಿ ಅಮೆಜಾನ್ ಮಾದರಿಯ ಕಾಡು ಸೃಷ್ಟಿ ಮಾಡ್ತೀನಿ ಅಂತ ಯಾರಾದರೂ ಹೊರಟ್ರೆ ನಿಮಗೆ ಯಾರು ನೆನಪಾಗ್ತಾರೆ? ಮೊಹಮ್ಮದ್ ಬಿನ್ ತುಗ್ಲಕ್ ನೆನಪಾಗ್ಬೋದಲ್ವಾ? ಆದರೆ ಹಂಗೆ ಮಾಡಕ್ಕೆ ಹೊರಟಿರೋದು ಮೊಹಮ್ಮದ್ ಬಿನ್ ತುಗ್ಲಕ್ ಅಲ್ಲ, ಮೊಹಮ್ಮದ್ ಬಿನ್ ಸಲ್ಮಾನ್, ಸೌದಿ ಅರೇಬಿಯಾದ ಯುವರಾಜ. ಬರೀ ಯುವರಾಜ ಅಲ್ಲ, ಪಟ್ಟದ ಯುವರಾಜ, ಕ್ರೌನ್ ಪ್ರಿನ್ಸ್. ಅಂಥದ್ದೇ ಪ್ಲಾನ್ ಮಾಡಕ್ ಹೊರಟಿದ್ದಾರೆ. ಸೌದಿ ಅರೇಬಿಯಾದ ಮರಳುಗಾಡಲ್ಲಿ, ಸುಡು ಸುಡು ಮರುಭೂಮಿಯಲ್ಲಿ ಬರೋಬ್ಬರಿ ಹತ್ತು ಬಿಲಿಯನ್ ಅಂದ್ರೆ ಸಾವಿರ ಕೋಟಿ ಮರಗಳನ್ನ ನೆಡೋಕೆ ಹೊರಟಿದ್ದಾರೆ. ನೀವು ಕೇಳ್ತಿರೋದು ನಿಜ. ಜಗತ್ತಿನ ಅತಿ ದೊಡ್ಡ ರೀಫಾರೆಸ್ಟೇಷನ್ ಪ್ರಾಜೆಕ್ಟ್ ಇದೀಗ ಅರೇಬಿಯಾದ ಮಣ್ಣಲ್ಲಿ ಶುರುವಾಗಿದೆ. ಆದರೆ ಸೌದಿ ಹತ್ರ ದುಡ್ಡಿದೆ ನಿಜ, ಆದರೆ ದುಡ್ಡು ಕೊಟ್ಟು ಮಳೆ ಕೊಡು ಅಂತ ಆಕಾಶಕ್ಕೆ ಕೇಳಕ್ಕಾಗತ್ತಾ? ದುಡ್ಡು ಹಿಂಗೆ ಬಿಸಾಕಿ ಮೇಲಕ್ಕೆ? ಸಾವಿರ ಕೋಟಿ ಮರ ಅಂದರೆ ತಮಾಷೆನಾ? ಸಾವಿರ ಕೋಟಿ ಮರಗಳು ಸೌದಿಲಿ, ಮರುಭೂಮಿಲಿ, ನೀರೆಲ್ಲಿಂದ ತರ್ತಾರೆ? ಇದು ನಿಜವಾಗ್ಲೂ ಪರಿಸರ ಕಾಪಾಡೋಕೆ ಮಾಡ್ತಿರೋ ಕೆಲಸನ ಅಥವಾ ಜಗತ್ತಿನ ಕಣ್ಣಿಗೆ ಮಣ್ಣೆರಚೋಕೆ ಮಾಡ್ತಿರೋ ಗ್ರೀನ್ ವಾಷಿಂಗ? ಬನ್ನಿ, ಇವತ್ತಿನ ಈ ವಿಶೇಷ ವರದಿಯಲ್ಲಿ ಸೌದಿ ಅರೇಬಿಯಾದ ಪಟ್ಟದ ಯುವರಾಜನ ಈ ಮಹಾ ಅರಣ್ಯ ಪರ್ವದ ಸಾಹಸದ ಕಂಪ್ಲೀಟ್ ಡೀಟೇಲ್ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಕೋಟಿ ಮರ ನೆಡುವ ಚಾಲೆಂಜ್. ಮೊದಲಿಗೆ ಪ್ರಾಜೆಕ್ಟ್ನ ಗಾತ್ರ, ಸ್ಕೇಲ್ ಅರ್ಥ ಮಾಡ್ಕೋಬೇಕು ನಾವು, ಅವಾಗಿದ್ರ ತೀವ್ರತೆ ಗೊತ್ತಾಗುತ್ತೆ. Saudi Arabia ಲಾಂಚ್ ಮಾಡಿರೋದು Saudi Green Initiative S G I. ಇದರ ಟಾರ್ಗೆಟ್ ಆಗಲೇ ಹೇಳಿದ ಹಾಗೆ ಒಂದು ಸಾವಿರ ಕೋಟಿ ಮರಗಳನ್ನ ನೆಡೋದು. ಇದು ಕೇವಲ ಸೌದಿ ಅರೇಬಿಯಾದಲ್ಲಿ ಮಾತ್ರ ಅಲ್ಲ, ಇಡೀ ಮಧ್ಯಪ್ರಾಚ್ಯ ರಾಷ್ಟ್ರಗಳನ್ನ ಸೇರಿಸ್ಕೊಂಡು Middle East Green Initiative ಅಂತ ಮಾಡ್ತಿದ್ದಾರೆ. ಅಲ್ಲಿ ಇನ್ನೂ ನಲವತ್ತು ಬಿಲಿಯನ್ ಮರಗಳನ್ನ ನೆಡೋ ಪ್ಲಾನ್ ಇದೆ. ಅಂದ್ರೆ ಟೋಟಲ್ ಐದು ಸಾವಿರ ಕೋಟಿ ಮರಗಳು. ಇದರಲ್ಲಿ ಸೌದಿಯದ್ದೇ ಸಿಂಹಪಾಲು. ಈಗ ನಿಮ್ಗೊಂದು ಡೌಟ್ ಬರ್ಬೋದು, ಸಾವಿರ ಕೋಟಿ ಮರ ಅಂದರೆ ಎಷ್ಟು ಜಾಗ ಬೇಕು? ಸೌದಿ ಸರ್ಕಾರದ ಪ್ರಕಾರ ಸುಮಾರು ನಲವತ್ತರಿಂದ ಎಪ್ಪತ್ನಾಲ್ಕು ಮಿಲಿಯನ್ ಹೆಕ್ಟೇರ್ ಭೂಮಿ. ಅರ್ಥ ಮಾಡ್ಕೊಳ್ಳಿ, ಸೌದಿ ಅರೇಬಿಯಾದ ಒಟ್ಟು ಭೂಮಿಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜಾಗವನ್ನು ಇವರು ಹಸಿರು ಮಾಡಿಬಿಡ್ತಾರಂತೆ. ನೋಡಿ ನೀವು, ಮಿಡಲ್ ಈಸ್ಟ್ನಲ್ಲಿ ದೊಡ್ಡ ರಾಷ್ಟ್ರ, ಎಲ್ಲ ಕಡೆ ಚಾಚ್ಕೊಂಡಿರೋ ದೊಡ್ಡ ರಾಷ್ಟ್ರನೇ ಸೌದಿ. ಆಲ್ಮೋಸ್ಟ್ ಇಡೀ ಸೌದಿಯನ್ನ ಗ್ರೀನ್ ಮಾಡಬೇಕು ಇವ್ರ ಲೆಕ್ಕಾಚಾರದ ಪ್ರಕಾರ. ಕ್ಯಾಲ್ಕುಲೇಷನ್ ನೋಡಿ, ಕಳೆದ ನಲವತ್ತು ವರ್ಷಗಳಿಂದ ಚೈನಾ ಗ್ರೇಟ್ ಗ್ರೀನ್ ವಾಲ್ ಅನ್ನೋ ಪ್ರಾಜೆಕ್ಟ್ ಮಾಡ್ತಾ ಇದೆ. ಅಲ್ಲಿ ಅವರು ಕವರ್ ಮಾಡಿದ್ದು ಸುಮಾರು ಮೂವತ್ತು ಮಿಲಿಯನ್ ಹೆಕ್ಟೇರ್ ಜಾಗ. ಆದರೆ ಸೌದಿ ಅದಕ್ಕಿಂತಲೂ ಡಬಲ್ ಜಾಗವನ್ನು ಕಾಡು ಮಾಡ್ತೀವಿ ಅಂತ ಮರುಭೂಮಿಲಿ ಟ್ರೈ ಮಾಡಕ್ಕೆ ಹೊರಟಿದೆ. ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಇಡೀ ಭಾರತದ ವಿಸ್ತೀರ್ಣ ಎಷ್ಟಿದೆಯೋ ಅದರಲ್ಲಿ ಕಾಲು ಭಾಗದಷ್ಟು ಜಾಗವನ್ನು ನಾವು ಹೊಸದಾಗಿ ಕಾಡು ಹುಟ್ಟಿಸ್ತೀವಿ ಅಂತ. ಇದು ಅಮೆಜಾನ್ ಕಾಡಿಗಿಂತ ಚಿಕ್ಕದಿರ್ಬೋದು, ಆದರೆ ಮನುಷ್ಯ ನಿರ್ಮಿತ ಕಾಡುಗಳ ಪೈಕಿ ಇದು ಕಂಪ್ಯಾರಿಸನ್ನೇ ಸಿಗಲ್ಲ ಬೇರೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅನೌನ್ಸ್ ಆಗಿರೋ ಈ ಯೋಜನೆ ಸೌದಿಯ Vision twenty thirty ಅಡಿಯಲ್ಲೇ ಬರುತ್ತೆ. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಕನಿಷ್ಠ ಅರವತ್ತು ಕೋಟಿ ಮರ ನೆಡೋದು ಇವರ ಮೊದಲ ಟಾರ್ಗೆಟ್. ಮಿಕ್ಕಿದ್ದು ಮುಂದಿನ ದಶಕಗಳಲ್ಲಿ ನಡೀತಾನೇ ಹೋಗುತ್ತೆ. ಆದರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ. ಸೌದಿ ಅರೇಬಿಯಾದಲ್ಲಿ ನದಿಗಳಿಲ್ಲ, ಕೆರೆಗಳಿಲ್ಲ. ಅಂಥದ್ರಲ್ಲಿ ಇಷ್ಟೊಂದು ಗಿಡಗಳಿಗೆ ಹಾಕಬಹುದಾದ ನೀರು ಎಲ್ಲಿಂದ ತರ್ತೀರಾ? ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡೋದಕ್ಕೆ ಸಂಬಂಧಪಟ್ಟಂತೆ. ಆಕಾಶದಿಂದ ಕೃತಕ ಮಳೆ. ಸ್ನೇಹಿತರೆ, ಇದು ಮಳೆ ನಂಬ್ಕೊಂಡು ಮಾಡ್ತಿರೋ ಕೃಷಿ ಅಲ್ಲ, ನಮ್ಮ ಥರ ಮಾನ್ಸೂನೊಂದಿಗಿನ ಜೂಜಾಟ ಅಲ್ಲ. ಇದನ್ನು ನಾವು ಎಂಜಿನಿಯರ್ಡ್ ಗ್ರೀನ್ರಿ ಅಂತ ಕರಿಬೋದು. ಟೆಕ್ನಾಲಜಿ ಬಳಸಿ ಬಲವಂತವಾಗಿ ಹಸಿರನ್ನು ಹುಟ್ಟಿಸೋದು. ಇದಕ್ಕೆ ಸೌದಿ ಬಳಸ್ತಿರೋದು ಪ್ರಮುಖವಾಗಿ ನಾಲ್ಕು ಅಸ್ತ್ರಗಳನ್ನು. ಮೊದಲನೇದು ಮತ್ತು ಅತ್ಯಂತ ಕುತೂಹಲಕಾರಿ ಅಂದರೆ ಅದರಲ್ಲಿ Cloud Seeding ಅಥವಾ ಕೃತಕ ಮಳೆ. ಸೌದಿ ಅರೇಬಿಯಾದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ Cloud Seeding ಅಂದರೆ ಮೋಡ ಬಿತ್ತನೆ ಪ್ರೋಗ್ರಾಮ್ ಜೋರಾಗಿದೆ. ರಿಪೋರ್ಟ್ಸ್ ಪ್ರಕಾರ ಈಗ ಆಲ್ರೆಡಿ ಏಳ್ನೂರಕ್ಕೂ ಅಧಿಕ ಬಾರಿ ಫ್ಲೈಟ್ ಹಾರಿಸಿ Cloud Seeding ಮಾಡಲಾಗಿದೆ. ಯಾವಾಗ ಆಕಾಶದಲ್ಲಿ ಮೋಡಗಳು ಕಾಣಿಸ್ತವೋ ತಕ್ಷಣ ಸೌದಿಯ ವಿಶೇಷ ವಿಮಾನಗಳು ಹಾರ್ತವೆ. ಮೋಡಗಳ ಮಧ್ಯೆ ಹೋಗಿ ಎಲ್ಲಿ ಹೋಗೋದು ನೀವು, ನಿಲ್ಲಿ ಇಲ್ಲಿ, ನೀವು ಸೀದಾ ನಮ್ಮ ಮೇಲೆ ಆಸೆ ತೋರಿಸ್ಕೊಂಡು ಬೇರೆ ಕಡೆ ಹೋಗಿ ಆಮೇಲೆ ಮಳೆ ಚೆಲ್ತೀರಾ ಬೇರೆ ರಾಷ್ಟ್ರಗಳ ಮೇಲೆ, ನಿಂತ್ಕೊಳ್ಳಿ ಇಲ್ಲಿ ಅಂತ ಹೇಳಿ ಮೋಡಗಳನ್ನು ನಿಲ್ಲಿಸಿ ಅವುಗಳ ಮೇಲೆ ಕೆಮಿಕಲ್ ಹಾಕಿ ಸುರಿರಿ ಚೆಲ್ಲಿ ಇಲ್ಲಿ ಅಂತ ಅಲ್ಲೇ ಸುರಿಸ್ತಾ ಇದ್ದಾರೆ. ಬರೋಬ್ಬರಿ ಆರು ಪಾಯಿಂಟ್ ನಾಲ್ಕು ಮಿಲಿಯನ್ ಕ್ಯೂಬಿಕ್ ಮೀಟರ್ನಷ್ಟು ಮಳೆ ಸುರಿಸಿದ್ದಾರೆ. ಅಷ್ಟೇ ಅಲ್ಲ, ಸುರಿದ ಮಳೆ ವೇಸ್ಟ್ ಆಗಬಾರ್ದು ಅಂತ ಸುಮಾರು ಸಾವಿರಕ್ಕೂ ಅಧಿಕ ಹೆಚ್ಚು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಡ್ಯಾಮ್ಗಳನ್ನು ಕಟ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ನಿಮಗೆ ಹುಚ್ಚಾಟ ಅಂತ ಅನಿಸ್ತಿರ್ಬೋದು, ಕ್ರೇಜಿ ಅನಿಸ್ತಿರ್ಬೋದು. ಆದರೆ ಸೈಂಟಿಫಿಕ್ ಆಗೇ ಮಾಡ್ತಿದ್ದಾರೆ ಇದನ್ನು. ಮೊಹಮ್ಮದ್ ಬಿನ್ ತುಘಲಕ್ ಥರ ತುಘಲಕ್ ದರ್ಬಾರ್ ಅಂತ ಹೇಳೋಕ್ಕಾಗಲ್ಲ ಮೊಹಮ್ಮದ್ ಬಿನ್ ಸಲ್ಮಾನ್ ದರ್ಬಾರನ್ನು. ಕೆಲವೊಂದರಲ್ಲಿ ಲಾಜಿಕ್ ಇದೆ ಇಲ್ಲಿ. ಖುದ್ದು ವಿಶ್ವಸಂಸ್ಥೆ ಕೂಡ ಸೌದಿಯ ಈ ವಾಟರ್ ಪ್ಲಾನ್ ನೋಡಿ ಗ್ಲೋಬಲ್ ವಾಟರ್ ಸಸ್ಟೈನಬಿಲಿಟಿಗೆ ಇದೊಂದು ಮಾಡೆಲ್ ಅಂತ ಹೊಗಳಿದೆ. ಸ್ನೇಹಿತರಿಂದ ಮಳೆ ಜಾಸ್ತಿ ಆಗುತ್ತೆ, ಮಳೆಯ ಪಾಸಿಬಿಲಿಟಿ. ಸುಮ್ಮನೆ ಮಾತಲ್ಲ, ಕಳೆದ ಎರಡು ವರ್ಷಗಳಲ್ಲಿ ರಿಯಾದ್ ಮತ್ತು ಜಡ್ಡಾಗಳಲ್ಲಿ ಪ್ರವಾಹಗಳೇ ಉಂಟಾಗಿವೆ. ಆದರೆ ವಿಜ್ಞಾನಿಗಳು ಹೇಳ್ತಾರೆ ಇದು ಬರೀ ಸಪ್ಲಿಮೆಂಟ್ರಿ ಮಾತ್ರ, ಇದನ್ನು ನಂಬಿಕೊಂಡು ಕಾಡು ಬೆಳೆಸೋಕ್ಕಾಗಲ್ಲ ಅಂತ. ಆದರೆ ಸೌದಿ ಇದನ್ನು ಸೀರಿಯಸ್ ಆಗೇ ತಗೊಂಡಿದೆ. ಅದಕ್ಕೆ ಬೇರೆ ಬೇರೆ ಉಪಾಯ ಇದೆ, ಇದೊಂದು ಮಾತ್ರ ಅಲ್ಲ. ಸೊ ಎರಡನೇದು ಟ್ರೀಟೆಡ್ ವೇಸ್ಟ್ ವಾಟರ್, ಸಂಸ್ಕರಿಸಿದ ಬಳಸಿದ ನೀರು. ಇದು ಮಾಸ್ಟರ್ ಪ್ಲಾನ್. ನಗರಗಳಲ್ಲಿ ಜನ ಯೂಸ್ ಮಾಡಿದ ನೀರು, ಚರಂಡಿ ನೀರೇನಿರುತ್ತೆ ಅದನ್ನು ಹೈಟೆಕ್ ಪ್ಲಾಂಟ್ಗಳಲ್ಲಿ ಶುದ್ಧೀಕರಿಸಿ ಗಿಡಗಳಿಗೆ ಹರಿಸೋದು. ರಿಯಾದ್ ನಗರ ಒಂದರಲ್ಲೇ ಪ್ರತಿದಿನ ಇಪ್ಪತ್ತೇಳು ಲಕ್ಷ ಕ್ಯೂಬಿಕ್ ಮೀಟರ್ ನೀರನ್ನು ಪೈಪ್ಲೈನ್ ಮೂಲಕ ಪಾರ್ಕ್ಗಳಿಗೆ ಮತ್ತು ರಸ್ತೆ ಬದಿಯ ಗಿಡಗಳಿಗೆ ಹರಿಸಲಾಗ್ತಿದೆ. ಅದನ್ನು ಕುಡಿಯೋ ಕಷ್ಟ ಆಗ್ಬೋದು ಕೆಲವರಿಗೆ, ಶೀ ಇದು ಅಲ್ಲಿ ಹೋಗಿದ್ದ ನೀರು ಮತ್ತೆ ನನ್ನ ಬಾಯಿಗೆ ಬರುತ್ತಲ್ಲ ಅಂಥೇಳಿ. ಸ್ಪೇಸಲ್ಲೆಲ್ಲ ಹಾಗೆ ಯೂಸ್ ಮಾಡ್ತಾರೆ ರೀಸೈಕಲ್ ಮಾಡಿಕೊಂಡು, ಆ ರೀತಿ ಮಷಿನ್ಸ್ ಇದ್ದಾವೆ. ಆದರೆ ಇಲ್ಲಿ ಅಷ್ಟೆಲ್ಲ ಕಷ್ಟ ಹಿಂಸೆ ಕೊಡೋದು ಏನಕ್ಕೆ ಜನಕ್ಕೆ ಅಂತ ಹೇಳಿ ರೀಸೈಕಲ್ ಮಾಡಿ ಇವರು ಗಿಡಗಳಿಗೆ ಅಮೃತ ಥರ ಚಿಮ್ತಾ ಇದ್ದಾರೆ, ಗಿಡ ಬೆಳೆಸ್ತಾ ಇದ್ದಾರೆ ಅದರಿಂದ.
ಮೂರನೇದು Desalination. Saudi Arabia ಸಮುದ್ರದ ಉಪ್ಪು ನೀರು, ಅದಕ್ಕೇನು ಕೊರತೆ ಇಲ್ವಲ್ಲ, ಯಾವ ಕಡೆ ಹೋದರೂ ಸಮುದ್ರ. ಹಾಗಾಗಿ ಆ ನೀರನ್ನು ಸಿಹಿ ಮಾಡೋದ್ರಲ್ಲಿ ಅವರು ಎಕ್ಸ್ಪರ್ಟ್ಸ್ ಆಗ್ತಿದ್ದಾರೆ, ಜಗತ್ತಲ್ಲೇ ನಂಬರ್ ಒನ್ ಆಗಿದ್ದಾರೆ. ಆದರೆ ಅದಕ್ಕೆ ಕರೆಂಟ್ ಎನರ್ಜಿ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಹಾಗಾಗಿ ಏನು ಮಾಡ್ತಿದ್ದಾರೆ, ಸೋಲಾರ್ ಪವರ್ ಬಳಸಿ ನೀರು ಶುದ್ಧ ಮಾಡಿ ಅದನ್ನು ಹೊಸ ಕಾಡುಗಳಿಗೆ ಬಳಸುವ ಪ್ಲಾನ್ ನಡೀತಾ ಇದೆ. ನೆಕ್ಸ್ಟ್ ನಾಲ್ಕನೇದು ಟೆಕ್ನಾಲಜಿ. ಇಲ್ಲಿ ಸುಮ್ಮನೆ ಗುಂಡಿ ತೆಗೆದು ಗಿಡ ನೆಡಲ್ಲ, ಡ್ರೋನ್ಗಳನ್ನು ಬಳಸಿ ಸೀಡ್ ಬಾಲ್ ಹಾಕ್ತಾರೆ. ಮಣ್ಣಿನ ತೇವಾಂಶ ಕಾಪಾಡೋಕೆ ಹೈಡ್ರೋಜೆಲ್ಸ್ ಅನ್ನೋ ಕೆಮಿಕಲ್ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ಭೂಮಿಯ ಆಳದಲ್ಲಿ ಬೇರುಗಳಿಗೆ ನೇರವಾಗಿ ನೀರು ತಲುಪುವ ಹಾಗೆ ಅಂಡರ್ಗ್ರೌಂಡ್ ಇರಿಗೇಷನ್ ಪೈಪ್ಲೈನ್ಗಳನ್ನು ಹಾಕಲಾಗ್ತಾ ಇದೆ. ಅಂದರೆ ಮೇಲ್ಗಡೆ ಬರಡು ಬರಡಾಗಿ ನೀರೇ ಇಲ್ಲ ಅಂತ ಕಂಡ್ರು ಕೂಡ ಕೆಳಗಡೆ ಭೂಮಿ ಅಡಿಗಡೆ ಬೇರುಗಳಿಗೆ ನೀರು ತಲುಪ್ತಾ ಇರುತ್ತೆ. ಆ ಥರ ಪ್ಲಾನ್. ಒಟ್ಟಿನಲ್ಲಿ ಎಂಜಿನಿಯರಿಂಗ್ ಅದ್ಭುತವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಮರುಭೂಮಿಯಲ್ಲಿ ದೊಡ್ಡ ಕಾಡು ಕ್ರಿಯೇಟ್ ಮಾಡೋಕೆ ಸೌದಿ ಹೊರಟಿದೆ. ಮರಳುಗಾಡಲ್ಲಿ ಯಾವ ಗಿಡ ಬೆಳೆಯುತ್ತೆ ಸ್ನೇಹಿತರೆ? ಸಾವಿರ ಕೋಟಿ ಮರ ಅಂದ ತಕ್ಷಣ ಇವರು ಊಟಿ ಅಥವಾ ಕೊಡಗಿನಲ್ಲಿ ಬೆಳೆಯೋ ನೀಲಗಿರಿನೋ ಸಿಲ್ವರ್ ಓಕೋ ಹಾಕ್ತಾರೆ ಅನ್ಕೋಬೇಡಿ. ಮರುಭೂಮಿಯ ಉಪ್ಪಿನಂಶ ಮತ್ತು ಹೀಟ್ ತಡ್ಕೊಳ್ಳೋ ಶಕ್ತಿ ಆ ಮರಗಳಿಗಿಲ್ಲ. ಅದಕ್ಕೆ ಸೌದಿ ಸೆಲೆಕ್ಟ್ ಮಾಡಿರೋದು ನೇಟಿವ್ ಸ್ಪೀಶೀಸನ್ನ, ಅಂದ್ರೆ ಆ ಮಣ್ಣಲ್ಲೇ ಹುಟ್ಟಿ ಬೆಳೆಯೋ ಶಕ್ತಿ ಇರೋ ಗಿಡಗಳನ್ನ. ಎಂಥದ್ದೇ ಬಿಸಿಲಿದ್ರೂ ಜಗ್ಗದ ಮರಗಳನ್ನ. ಲಿಸ್ಟ್ನಲ್ಲಿ ಮೊದಲಿರೋದು ಅಕೇಶಿಯಾ. ಇವುಗಳಿಗೆ ನೀರು ಸ್ವಲ್ಪ ಕಮ್ಮಿ ಆದರೂ ನಡೆಯುತ್ತೆ, ಬಿಸಿಲು ಎಷ್ಟಿದ್ರೂ ತಡ್ಕೊಳ್ತವೆ. ಎರಡನೇದು ಸಿಡರ್ ಅಥವಾ ದೇವದಾರು ಜಾತಿಯ ಮರ ಅಥವಾ ಬಾರೆ ಹಣ್ಣಿನ ಗಿಡ. ಇದು ಅರೇಬಿಯನ್ ಸಂಸ್ಕೃತಿಯಲ್ಲಿ ಪವಿತ್ರ ಮರ ಕೂಡ ಹೌದು. ಇದರ ಬೇರುಗಳು ಆಳಕ್ಕಿಳಿದು ನೀರು ಹುಡುಕೋ ಶಕ್ತಿಯನ್ನು ಹೊಂದಿದಾವೆ. ಏನೋ ಸಮುದ್ರ ತೀರದಲ್ಲಿ ಅಂದರೆ ರೆಡ್ ಸಿ ಮತ್ತು ಅರೇಬಿಯನ್ ಗಲ್ಫ್ ಏರಿಯಾದಲ್ಲಿ ಕೋಟ್ಯಂತರ ಮ್ಯಾಂಗ್ರೋವ್ಸ್ ಗಿಡಗಳನ್ನು ನೆಡ್ತಾ ಇದ್ದಾರೆ. ಇವು ಉಪ್ಪು ನೀರಲ್ಲೇ ಬೆಳೀತವೆ ಮತ್ತು ಮಾಮೂಲಿ ಕಾಡಿಗಿಂತ ಹೆಚ್ಚು ಇಂಗಾಲವನ್ನು ಹೀರ್ಕೊಳ್ತವೆ, ಕಾರ್ಬನನ್ನು. ಹೀಗಾಗಿ ಸೌದಿಯಲ್ಲಿ ಸೈಂಟಿಫಿಕ್ ಆಗಿ ಪ್ಲಾನ್ ಮಾಡ್ತಾ ಇದೆ. ಯುರೋಪ್ ತರಹದ ಪಾರ್ಕ್ ಮಾಡ್ತಾ ಇಲ್ಲ ಅವರು, ಬದಲಾಗಿ ಮರುಭೂಮಿಯಲ್ಲೇ ಬದುಕಬಲ್ಲ ಗಿಡಗಳನ್ನ ಹುಡ್ಕೊಂಡು ಬಂದು ನೆಡ್ತಾ ಇದ್ದಾರೆ. ಒಂದು ಡೆಸರ್ಟ್ ಈಕೋ ಸಿಸ್ಟಮ್ ರೆಡಿ ಮಾಡ್ತಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, ಇಲ್ಲಿ ಬರೀ ಗಿಡ ಬೆಳೆಸೋದಷ್ಟೇ ಉದ್ದೇಶ ಅಲ್ಲ, ಅರೇಬಿಯನ್ ಚಿರತೆ ಲೆಪರ್ಡ್, ಅರೇಬಿಯನ್ ಆರಿಕ್ಸ್ ಜಿಂಕೆ, ಈ ತರದ ಅಳಿವಿನಂಚಿನಲ್ಲಿರೋ ಪ್ರಾಣಿಗಳನ್ನ ಉಳಿಸೋದು ಕೂಡ ಪ್ಲಾನಲ್ಲಿ ಸೇರಿಸ್ಕೊಂಡಿದ್ದಾರೆ. ಹಾಗೆ ಮರುಭೂಮಿಯಲ್ಲಿ ಧೂಳಿನ ಬಿರುಗಾಳಿ, ಸ್ಯಾಂಡ್ ಸ್ಟಾರ್ಮ್ಸ್ ಏಳೋದು ಕಾಮನ್. ಆದರೆ ಗಿಡಗಳನ್ನು ಬೆಳೆದ್ರೆ ಆ ಮರಳಿನ ಬಿರುಗಾಳಿಗೆ ಬ್ರೇಕ್ ಹಾಕಬಹುದು ಅನ್ನೋದು ಇವರ ಲೆಕ್ಕಾಚಾರ. ತೈಲ ಮುಗಿಯೋಕ್ ಬಂತ ಸ್ನೇಹಿತರೆ, ಇಲ್ಲೊಂದು ಪ್ರಶ್ನೆ ಬರುತ್ತೆ ಅಲ್ರಿ, ತೈಲ ಮಾರಿ ಕೋಟಿ ಕೋಟಿ ಸಂಪಾದನೆ ಮಾಡೋ ಸೌದಿಗೆ ದಿಢೀರಂತ ಪರಿಸರದ ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ಬಂತು? ಯಾಕೆ ಸಾವಿರಾರು ಕೋಟಿ ಸುರಿದು ಗಿಡ ನೆಡ್ತಿದ್ದಾರೆ? ಬರೀ ಪರಿಸರ ಪ್ರೇಮನ? ಖಂಡಿತ ಇಲ್ಲ. ಇದರ ಹಿಂದೆ ದೊಡ್ಡ ಬಿಸ್ನೆಸ್ ಪ್ಲಾನ್ ಇದೆ. ಅದೇ Vision twenty thirty. ಸೌದಿ ಪಟ್ಟದ ಯುವರಾಜಂಗೆ ಚೆನ್ನಾಗಿ ಗೊತ್ತು, ಪೆಟ್ರೋಲ್ ಡೀಸೆಲ್ ಯಾವತ್ತಿದ್ರೂ ಮುಗಿದು ಹೋಗುತ್ತೆ. ಜೊತೆಗೆ ಇವತ್ತು ದುಡ್ಡಿರ್ಬೋದು, ಆದರೆ ಮುಂದಿನ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಜಗತ್ತು ಎಲೆಕ್ಟ್ರಿಕ್ ವಾಹನಗಳ ಕಡೆಗೆ ಹೋದರೆ ಸೌದಿಯ ಸ್ಟೋರಿ ಏನು? ಅದಕ್ಕೆ ಅವರು ಈಗ ಆಲ್ರೆಡಿ Vision twenty thirty ಅಂತ ಪ್ಲಾನ್ ಮಾಡಿಕೊಂಡು ದೇಶವನ್ನು ಟೂರಿಸ್ಟ್ ಹಬ್ ಮಾಡೋಕೆ ಹೊರಟಿದ್ದಾರೆ. ಇಲ್ಲಿ ಟೂರಿಸಂ ವಿಚಾರ ಬಂದಾಗ ನೆನಪಾಯಿತು, ನೀವು ಕೂಡ ಕಾಶಿ ಅಯೋಧ್ಯೆಗೆ ರಾಮ ಮಂದಿರಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಇಲ್ಲೊಂದ್ಸಲ ನೋಡಿ, ಕೇವಲ ಮೂವತ್ತೊಂಬತ್ತುವರೆ ಸಾವಿರ ರೂಪಾಯಿಗೆ ಕಾಶಿ ಅಯೋಧ್ಯೆ ವಿಮಾನ ಪ್ರಯಾಣ. ಸೆವೆನ್ ಸೈನ್ಸ್ ಟೂರಿಸಂನವರ next best package. Full details ಇಲ್ಲಿದೆ, ಆಸಕ್ತರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಈಗ ಸೌದಿ ವಿಚಾರದಲ್ಲಿ ಕಂಟಿನ್ಯೂ ಮಾಡೋಣ.
ರಿಯಾದ್, ನಿಯೋಮ್, ಅಲೂಲಾ ಇಂಥ ಸಿಟಿಗಳಿಗೆ ವೆಸ್ಟರ್ನ್ ಟೂರಿಸ್ಟ್ಗಳು ಬರಬೇಕು ಅಂದ್ರೆ ಅಲ್ಲಿನ ವಾತಾವರಣ ಬರೀ ಮರಳುಗಾಡಾಗಿದ್ರೆ ಒಂದು ದಿವಸ ಓಕೆ, ಎರಡು ದಿನ ಓಕೆ. ಆದರೆ ಅಲ್ಲೇ ಇರಬೇಕು ಅಂತ ಅನಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ವಾತಾವರಣ ತಂಪಾಗಬೇಕು, ಹಸಿರಬೇಕು. ಆದರೆ ಈಗಿರೋ ಫಿಫ್ಟಿ ಡಿಗ್ರಿ ಬಿಸಿಲಿಗೆ ಯಾರು ಬರ್ತಾರೆ ಹೇಳಿ? ಅದಕ್ಕೆ ಈ ಗ್ರೀನ್ ರಿಯಾದ್ ಅನ್ನೋ ಪ್ರಾಜೆಕ್ಟ್ ಮೂಲಕ ನಗರದ ಉಷ್ಣಾಂಶವನ್ನು ಎರಡು ಪಾಯಿಂಟ್ ಎರಡು ಡಿಗ್ರಿಯಷ್ಟು ನಾವು ಮನುಷ್ಯರು ಕಮ್ಮಿ ಮಾಡ್ತೀವಿ ಅಂತ ಹೊರಟಿದ್ದಾರೆ ಇವರು. ಪ್ರಕೃತಿಯ ನಿಯಮವನ್ನೇ ಬದಲಾಯಿಸೋಕೆ ಹೊರಟಿದ್ದಾರೆ ಮೊಹಮ್ಮದ್ ಬಿನ್ ಸಲ್ಮಾನ್. ಸಿಟಿಯಲ್ಲಿ ನೆರಳು ಜಾಸ್ತಿ ಆದ್ರೆ ಎ ಸಿ ಬಳಕೆನೂ ಕಮ್ಮಿ ಆಗುತ್ತೆ, ಹಾಗೆ ಟೂರಿಸ್ಟ್ ತಾಣಗಳಲ್ಲಿ ಹಸಿರು ಹೆಚ್ಚಾದ್ರೆ ಜನ ಆಕರ್ಷಿತರಾಗ್ತಾರೆ ಅಂತ. ಒಟ್ನಲ್ಲಿ ಟೋಟಲಿ ಸೌದಿ ಅರೇಬಿಯಾವನ್ನ ಹ್ಯಾಪಿಲಿ ಲಿವಬಲ್ ಕಂಟ್ರಿ ಆಗಿ, ಕಂಫರ್ಟಬ್ಲಿ ಲಿವಬಲ್ ಕಂಟ್ರಿ ಆಗಿ ಮಾಡಬೇಕು ಅವರಿಗೆ. ಮತ್ತು ಆಯಿಲ್ ಮಾರೋ ರಾಷ್ಟ್ರ ಅನ್ನೋ ಇಮೇಜಿಂದ eco friendly tourist hub, business hub ಆಗಿ ಬದಲಾಗಬೇಕು ಅವರಿಗೆ. ಅದು ಅವರ ಮಾಸ್ಟರ್ ಪ್ಲಾನ್. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಗೊತ್ತಾ? ರಿಯಾದ್ನಲ್ಲಿ ಬರ್ತಾ ಇರೋ ಕಿಂಗ್ ಸಲ್ಮಾನ್ ಪಾರ್ಕ್. ಇದು ಎಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ ಅಮೆರಿಕದ ಫೇಮಸ್ ಸೆಂಟ್ರಲ್ ಪಾರ್ಕ್ಗಿಂತ ನಾಲ್ಕು ಪಟ್ಟು ದೊಡ್ಡದು, ಲಂಡನ್ನ ಹೈಡ್ ಪಾರ್ಕ್ಗಿಂತ ಏಳು ಪಟ್ಟು ದೊಡ್ಡದು. ಒಂದೇ ಕಡೆ ಹತ್ತು ಲಕ್ಷ ಮರಗಳಿರ್ತವೆ. ಇದರಿಂದ ಭಾರತಕ್ಕೂ ಇಂಡೈರೆಕ್ಟ್ ಲಾಭ ಇದೆ. ಯಾಕಂದ್ರೆ ನಮ್ಮವರು ಅಲ್ಲಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನ ಕೆಲಸ ಮಾಡ್ತಿದ್ದಾರೆ. ಅವ್ರು ನಮ್ಮವರೇ ಅಲ್ವಾ, ಭಾರತೀಯರು. ಅವ್ರಿಗೆ ಇದರಿಂದ ಹೆಲ್ಪ್ ಆಗ್ಬೋದು. ದಟ್ಟವಾಗಿ ಮರ ಬೆಳೆಸುವ ಈ ಜಾಗಗಳಲ್ಲಿ ಉಷ್ಣಾಂಶ ಬರೋಬ್ಬರಿ ಎಂಟರಿಂದ ಹದಿನೈದು ಡಿಗ್ರಿ ಸೆಲ್ಸಿಯಸ್ ತನಕ ಕಮ್ಮಿ ಆಗುತ್ತೆ ಅನ್ನೋ ಹೋಪ್ಸ್ ಇಟ್ಕೊಂಡಿದ್ದಾರೆ. ಅಂದರೆ ಅಲ್ಲಿರೋ ನಮ್ಮವರಿಗೂ ಕೂಡ ಬಿಸಿಲಿನ ಬೇಗೆಯಿಂದ ಮುಕ್ತಿ ಸಿಗ್ಬೋದು. ಇದು ಬರೀ ಕಣ್ಣೊರೆಸೋ ತಂತ್ರನ? ಕೇಳೋ ಕೆಲವು ಚೆನ್ನಾಗಿವೆ, ಆದರೆ ಗ್ರೌಂಡ್ ರಿಯಾಲಿಟಿ ಏನು? ಇಲ್ಲೇ ಅಸಲಿ ಟ್ವಿಸ್ಟ್ ಇದೆ. ವಿಜ್ಞಾನಿಗಳು ಮತ್ತು ಪರಿಸರವಾದಿಗಳು ಹೇಳ್ತಿರೋ ಪ್ರಕಾರ ಇದು ಒಂದು ರಿಸ್ಕಿ ಜೂಜಾಟ. ವಿಜ್ಞಾನಿಗಳು ಕೆಲವೊಂದು ಗಂಭೀರವಾದ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಚಾಲೆಂಜ್ ನಂಬರ್ ಒನ್, ನೀರಿನ ಅಭಾವ. ಸೌದಿ ಎಷ್ಟೇ ಟ್ರೀಟೆಡ್ ವಾಟರ್ ಬಳಸಿದ್ರೂ ಕೂಡ ಇಷ್ಟು ದೊಡ್ಡ ಕಾಡನ್ನ ಪೋಷಿಸೋಕೆ ಅದು ಸಾಲಲ್ಲ. ಅವರು ಮತ್ತೆ ಭೂಮಿಯ ಆಳದಲ್ಲಿರೋ ಅಂತರ್ಜಲ ಎತ್ತಲೇಬೇಕು. ಈಗ ಆಲ್ರೆಡಿ ಅಲ್ಲಿನ ಆಕ್ವಿಫರ್ಗಳು ಖಾಲಿ ಆಗ್ತವೆ. ಗಿಡ ಉಳಿಸೋಕ್ ಹೋಗಿ ಕುಡಿಯೋ ನೀರಿಗೂ ಬರಗಾಲ ಬಂದ್ಬಿಟ್ರೆ ಅನ್ನೋ ಭಯನೂ ಇದೆ ಅವ್ರಿಗೆ. Challenge number two, survival rate. ನಾವೇನೋ ಗಿಡ ನೆಡ್ತೀವಿ, ಆದ್ರೆ ಅದರಲ್ಲಿ ಉಳಿಯೋದೆಷ್ಟು, ಬದುಕೋದೆಷ್ಟು? ಜಾಗತಿಕ ಮಟ್ಟದಲ್ಲಿ ಇಂಥ ಪ್ರಾಜೆಕ್ಟ್ಗಳಲ್ಲಿ ನೆಟ್ಟ ಗಿಡಗಳಲ್ಲಿ ಮೊದಲ ವರ್ಷವೇ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಸತ್ತೋಗ್ಬಿಡ್ತವೆ. ಸರಿಯಾದ ನಿರ್ವಹಣೆ ಇಲ್ಲದೇ ಇದ್ರೆ ಐದು ವರ್ಷದಲ್ಲಿ ಶೇಕಡ ನಲವತ್ತೈದರಷ್ಟು ಗಿಡಗಳು ಒಣಗ್ತವೆ. ಅಂಥದ್ರಲ್ಲಿ ಇದು ಮರುಭೂಮಿ, ಅಲ್ಲಿ ತಡ್ಕೊಳ್ತಾವ ಗಿಡಗಳು? ಇದಕ್ಕೆ ಉತ್ತರ ಸಿಗಬೇಕು. Challenge number three, green washing. ಇದು ಸೌದಿ ಮೇಲೆ ಇರೋ ದೊಡ್ಡ ಆರೋಪ. ಒಂದು ಕಡೆ Saudi Arabia ತನ್ನ ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಿದೆ. ಜಗತ್ತಿನ ಅತಿ ಹೆಚ್ಚು ಕಾರ್ಬನ್ ಎಮಿಟ್ ಮಾಡೋ ರಾಷ್ಟ್ರಗಳಲ್ಲಿ ಇದು ಕೂಡ ಒಂದು. ನೀವು ಪೆಟ್ರೋಲ್ ಮಾರಿ ಭೂಮಿ ಬಿಸಿ ಮಾಡ್ತಿದ್ದೀರಾ, ಈಗ ಗಿಡ ನೆಡ್ತೀವಿ ಅಂತ ಹೇಳಿ ನಾಟಕ ಮಾಡ್ತೀರಾ ಅಂತ ಪರಿಸರವಾದಿಗಳು ಟೀಕೆ ಮಾಡ್ತಿದ್ದಾರೆ ಅವ್ರನ್ನ. You cannot plant your way out of fossil fuels. ಅಂದರೆ ಪಳೆಯುಳಿಕೆ ಇಂಧನವನ್ನು ಸುಡ್ತಾ ಕೇವಲ ಗಿಡ ನೆಟ್ಟು ಪಾಪ ತಡ್ಕೊಳಕ್ಕೆ ಆಗಲ್ಲ ಅನ್ನೋದು ಪರಿಸರವಾದಿಗಳ ವಾದ. ಈಗಿನ ಪರಿಸ್ಥಿತಿ ಏನು? ಸರಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನೌನ್ಸ್ ಆಯಿತು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಅರ್ಧ ದಶಕ ಕಳೀತು. ಎಲ್ಲಿಗೆ ಬಂದಿದೆ? ಏನಾರು ಆಗಿದೆಯಾ? ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ Saudi Arabia ಇದುವರೆಗೂ ಸುಮಾರು ಹದಿನೈದು ಕೋಟಿ ಮರಗಳನ್ನು ನೆಟ್ಟಾಗಿದೆ. ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಮ್ಯಾಂಗ್ರೋವ್ ಸಸಿಗಳನ್ನು ಕರಾವಳಿಲಿ ನೆಟ್ಟಾಗಿದೆ. ಟಾರ್ಗೆಟ್ ಇರೋದು ಸಾವಿರ ಕೋಟಿ, ಆಗಿರೋದು ಹದಿನೈದು ಕೋಟಿ. ದಾರಿ ಇನ್ನೂ ತುಂಬಾ ದೂರ ಇದೆ.
ಸೊ ಫೈನಲಿ ಸೌದಿ ಅರೇಬಿಯಾದ ಈ ಪ್ರಯತ್ನ ನಿಜಕ್ಕೂ ಐತಿಹಾಸಿಕ. ಮನುಷ್ಯನ ಹಠಕ್ಕೆ ಇದೊಂದು ಸಾಕ್ಷಿ. ಒಂದು ವೇಳೆ ಈ ಪ್ರಾಜೆಕ್ಟ್ ಸಕ್ಸಸ್ ಆದರೆ, ಸಾವಿರ ಕೋಟಿ ಮರಗಳು ಬೆಳೆದ್ರೆ ಪ್ರಪಂಚದ ಭೂಪಟ ಚೇಂಜ್ ಕಾಣುತ್ತೆ. ಇಲ್ಲಿ ಬಂದ ತಕ್ಷಣ ಒಂಥರ ವಾಮ್ ಹಳದಿ ಬಣ್ಣ ಕಾಣುತ್ತಲ್ಲ ಮ್ಯಾಪ್, ಅಲ್ಲಿ ಹಸಿರು ಹಸಿರು ಕಾಣುತ್ತೆ. ಭಾರತ, ಆಫ್ರಿಕಾದ ಕೆಲ ಭಾಗ, ಲ್ಯಾಟಿನ್ ಅಮೆರಿಕಾ ಅಲ್ಲೆಲ್ಲ ನೋಡ್ದಂಗೆ ಇಲ್ಲೂ ಕೂಡ ಗ್ರೀನ್ ಕಾಣ್ಬೋದು ನಮಗೆ. ಆದರೆ ಪ್ರಕೃತಿ ಅನ್ನೋದು ನಾವು ಅನ್ಕೊಂಡಷ್ಟು ಸುಲಭ ಇಲ್ಲ. ನಮ್ಮ ಪ್ರೋಗ್ರಾಮಿಗೆ ತಕ್ಕಂತೆ ಇಡೀ ಪ್ರಕೃತಿಯನ್ನು, ಇಡೀ ಭೂಮಿಯ ಎಕೋಸಿಸ್ಟಮನ್ನು ಪಳಗಿಸ್ತೀವಿ ಅನ್ನೋದು ಅಷ್ಟು ಸುಲಭ ಇಲ್ಲ. ದುಡ್ಡು ಕೊಟ್ಟು ಮರ ನೆಡ್ಬೋದು, ದುಡ್ಡು ಕೊಟ್ಟು ನೀರು ಹಾಕ್ಬೋದು, ಟೆಕ್ನಾಲಜಿ ಬಳಸೂ ಹಾಕ್ಬೋದು. ಆದರೆ ಕಾಡು ಅನ್ನೋದು ತನ್ನಷ್ಟಕ್ಕೆ ತಾನೇ ಸೃಷ್ಟಿಯಾಗೋ ಒಂದು ವ್ಯವಸ್ಥೆ, ಇಕೋಸಿಸ್ಟಮ್. ಹಾಗಾಗಿ ಇದು ಸಕ್ಸಸ್ ಆಗುತ್ತಾ ನಿಜವಾಗ್ಲೂ, ಅಥವಾ ಇತಿಹಾಸದ ಅತ್ಯಂತ ದುಬಾರಿ ಪ್ರಯೋಗವಾಗಿ ಉಳಿಯುತ್ತಾ? ಸಕ್ಸಸ್ ಆದರೆ ಜಗತ್ತು ಮೊಹಮ್ಮದ್ ಬಿನ್ ಸಲ್ಮಾನ್ಗೆ ಗ್ರೇಟ್ ಅನ್ನತ್ತೆ, ಎಕ್ಸ್ಟ್ರಾಡಿನರಿ ವಿಷನರಿ ಅಂತ ಹೇಳಿ ಸಲ್ಯೂಟ್ ಮಾಡುತ್ತೆ. ಇಲ್ಲ ಅಂದರೆ Mohammed bin Tughlaq two point O ಅನ್ನತ್ತೆ. ನಿಮಗೇನನ್ಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much ಸ್ನೇಹಿತರೆ. ನಮ್ಮ ಪ್ರಕಾರ ಸಕ್ಸಸ್ ಆಗಲಿ ಅಂತ ಹಾರೈಸ್ತೀವಿ ನಾವು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಅಂತ ಇದೆ, ಆಸಕ್ತರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ಪನ್ನು ಸೇರಬಹುದು. ಸೇರಿದಾಗ ಅಲ್ಲಿ ನಿಮಗೆ high quality weekly business bulletin, business ಸಿಗುತ್ತೆ, ಕರೆಂಟ್ ಪವರ್ ಸಿಗುತ್ತೆ, ಅಲ್ಲಿ ಬರ್ತಿರುವಂಥ ಎಲ್ಲ ಸ್ಪೆಷಲ್ ವೀಡಿಯೋಸ್ ಕೂಡ ನಿಮಗೆ ಆಕ್ಸೆಸ್ ಸಿಗುತ್ತೆ. ಆಸಕ್ತರು ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.